DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ದೇಶದ ಕಾಂಗ್ರೆಸ್ಗೆ ATM ಆಗಿದೆ, ರಾಜ್ಯದ ಬೊಕ್ಕಸವನ್ನು ಇವರು ಖಾಲಿ ಲೂಟಿ ಮಾಡಿದ್ದಾರೆ, ಸರ್ಕಾರಿ ನೌಕರರು ಸಂಬಳ ರೊಕ್ಕ ಇಲ್ಲ ಅಂತ ಒಂದು ಆರೋಪ.
ಈಗ ನರೇಂದ್ರ ಮೋದಿ ಅವ್ರ ಮಾತಿಗೆ ತಲೆ ಬುಡ ಏನೂ ಇಲ್ಲ, ಅವರು ಏನೂ ಹುರುಳಿಲ್ಲ. ಅವರು ರಾಜಕೀಯ ಭಾಷಣ ಅಷ್ಟೇ. ಅತಿ ದೇಶದಲ್ಲಿರ್ತಕ್ಕಂಥ ಎಲ್ಲ ಭ್ರಷ್ಟರನ್ನ ಅವರ ಪಕ್ಷಕ್ಕೆ ಸೇರಿಸ್ಕೊಂಡಿದ್ದಾರೆ. ವಾಷಿಂಗ್ ಮೆಷಿನ್ಗೆ ಹಾಕಿ ಅವ್ರನ್ನ ಕ್ಲೀನ್ ಪಕ್ಷದಲ್ಲಿದ್ದಾರೆ. ಸಿದ್ದರಾಮಯ್ಯ ಅವರು 2013ರಿಂದ 18ರವರೆಗೂ ಮುಖ್ಯಮಂತ್ರಿ ಆಗಿದ್ದರು. ಈಗ 10 ತಿಂಗಳಿಂದ ಮುಖ್ಯಮಂತ್ರಿಗಳಾಗಿದ್ದಾರೆ ನಮ್ಮ ಸರ್ಕಾರದಲ್ಲಿ. ಯಾವುದಾದ್ರೂ ಒಂದೇ ಒಂದು ಭ್ರಷ್ಟಾಚಾರದ ಪ್ರಕರಣ ನಮ್ಮ ಮೇಲಿದ್ರೆ ತೋರಿಸಿ. ಆಮೇಲೆ ಇಡೀ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ಎಲೆಕ್ಟ್ರಲ್ ಬಾಂಡ್ಸ್ ಅಲ್ಲಿ ಅವರ ಅದರಲ್ಲಿ 2.5-3 ಸಾವಿರ ಕೋಟಿ ಹಣ ಯಾರು ED raid ಮಾಡಿರ್ತಾರೆ, ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡಿರ್ತಾರೆ, ಮತ್ತೆ CBI case ಹಾಕಿರ್ತಾರೆ, ಅಂಥವರಿಂದ ಅವರು 3,000 ಕೋಟಿ ಅವರ ಪಕ್ಷಕ್ಕೆ ದೇಣಿಗೆ ಮುಖಾಂತರ ಎಲೆಕ್ಟ್ರಲ್ ಬಾಂಡ್ ಮುಖಾಂತರ ತಗೊಂಡಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರ ಗಂಡ ಪರಿಕಾಲ ಪ್ರಭಾಕರ್ ಅಂತ ಅವರೇ ಹೇಳಿದ್ದಾರೆ, ಪ್ರಪಂಚದ ದೊಡ್ಡ ಭ್ರಷ್ಟಾಚಾರ ಬಿಜೆಪಿಯವರೇ ಹುಟ್ಟು ಭ್ರಷ್ಟರು. ನಮ್ಮ ಕರ್ನಾಟಕದಲ್ಲಿ ನಾವು ನೋಡಿದ್ವಲ್ಲ, 4 ವರ್ಷ ಅವರ ಆಡಳಿತ 40% ತಗೊಂಡು ಹೋಗಿದ್ದಾರೆ. ಎಲ್ಲ ನೇಮಕಾತಿಗಳಲ್ಲಿ ಅಕ್ರಮ, ಸ್ವಜನ ಪಕ್ಷಪಾತ, ಮತ್ತೆ ವರ್ಷ ಪೂರ್ತಿ ಹಲಾಲು ಹಿಜಾಬು ಜಟ್ಕಾ ಅಂತ ಅಂದ್ಕೊಂಡೇ ಇದ್ರು. ಜನ ಮತ ಹಾಕಿದವ್ರಿಗೆ ತಿರಸ್ಕಾರ ಮಾಡಿದ್ರು. ಈಗ ನರೇಂದ್ರ ಮೋದಿ ಅವರು 2023ರಲ್ಲಿ ನಮ್ಮ ರಾಜ್ಯಕ್ಕೆ 28 ಸರಿ ಬಂದರು, ವರ್ಷ 21 ದಿನ ಬಂದರು, ಓಟ್ ಹಾಕ್ಬಿಟ್ರು ಅವ್ರಿಗೆ. ಈಗಲೂ ಅಷ್ಟೇ ಬರ್ತಾರೆ ಹೋಗ್ತಾರೆ, ಅವ್ರ ಮಾತಿಗೆ ಕಿಮ್ಮತ್ತಿಲ್ಲ ಬಿಡಿ. ಯಾರು ಚಿಕ್ಕ ಮಗು ಕೂಡ ನಂಬೋದಿಲ್ಲ ನರೇಂದ್ರ ಮೋದಿ.
ಸರ್, ಒಂದು ವಿಷಯ ಮತ್ತೆ ಅವ್ರು ಹೇಳ್ತಾ ಇದ್ದಾರೆ, SC ST OBC ಪ್ರಯತ್ನ ಮಾಡ್ತಾ ಇದ್ದಾರೆ, ಬಹಳ ಗಂಭೀರವಾಗಿ ಇದ್ರ ಬಗ್ಗೆ ನಾವು ವಿಚಾರ ಮಾಡಬೇಕಾಗಿದೆ ಅಂತ ಮತ್ತು ಮಾತನ್ನು ಬೇರೆ ಬ್ರೈನ್ ವಾಶ್ ಮಾಡ್ಲಿಕ್ಕಂತ ಪ್ರಯತ್ನ.
ಈಗ ನರೇಂದ್ರ ಮೋದಿ ಅವರು ಅಲ್ಲಿ ಇದೊಂದು ಪ್ರಶಸ್ತಿ ಕೊಟ್ಟರೆ ನರೇಂದ್ರ ಮೋದಿಗೆ ಸಿಗುತ್ತೆ. ಮತ್ತೆ ಅವರ ಪಕ್ಷ ಈ ಅವನ ಹತ್ರ ಒಬ್ಬ ಮಂತ್ರಿ ಇದ್ದ, ಗೋಬಲ್ಸ್ ಅಂತ. ಆ ಗೋಬಲ್ಸ್ ಅವನ ಕೆಲಸ ಏನಂದ್ರೆ ಅವ್ನ ಕೋಟ್ ಕೊಡಿ ಇಲ್ಲ, ಅವ್ನ ಮಂತ್ರಿ ಒಂದ್ ಸುಳ್ಳ 100 ಸಲ ಇಂದ ಹಿಡಿದು ಬಿಜೆಪಿ ಕಾರ್ಯಕರ್ತರವರೆಗೂ ಕೂಡ ಸುಳ್ಳು ಹೇಳ್ತಾರೆ ಅಷ್ಟೇ. ಸುಳ್ಳು ಹೇಳಿದ್ರೆ ಮೆಸ್ಸಿಬ್ರು ಅವರಷ್ಟೇ, ಜನಕ್ಕೆ ಮಿಸ್ಗೈಡ್ ಮಾಡ್ತಾರೆ.
ಸುಮ್ಮನೆ ಜನಕ್ಕೆ ಮಿಸ್ಗೈಡ್ ಮಾಡೋದು, ತಾಳಿ ಅಂತ ಹೇಳೋದು, ರಿಸರ್ವೇಶನ್ ಅಂತ ಹೇಳೋದು. ರಿಸರ್ವೇಶನ್ ವಿರೋಧಿಗಳೇ ಇವರು. ನಾವೆಲ್ಲ ಬಸವಣ್ಣ ಪಕ್ಷ, ಕಾಂಗ್ರೆಸ್.
ಸರ್, ಇವತ್ತು ಕೊಪ್ಪಳದಲ್ಲಿ ಸಿಟಿ ರವಿ ಅವರು ಕಾಂಗ್ರೆಸ್ನವ್ರಿಗೆ ಭೇದಿ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಚಂಬ್ ಹಿಡ್ಕೊಂಡು ತಿರುಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಈಗ ಆಚಾರ್ಯ, ಸಿಟಿ ರವಿ, ಇನ್ನು ಯಾರು ಹೋದ್ರಲ್ಲಪ್ಪ ನಾಲ್ಕೈದು ಜನ ಎಲ್ಲ ಸೋಲ್ಸ್ಬಿಟ್ರು ಜನ. ಯಾರು
ಬಸವಣ್ಣವರ ಕ್ರೀಡಾ ವಿಷಯದಲ್ಲಿ ಆರೋಪದಲ್ಲಿ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ, ಇದು ಬಹಳ DKC ಪರೋಕ್ಷವಾಗಿ DKC ಅವರು ಮಾಡಿರೋದು.
SIT ಕೊಟ್ಟಿದ್ದೀವಿ. ಈಗ ಇದು ಕುಮಾರನೇ ಮಹಾನಾಯಕ ಅಂತ ಇಂಡೈರೆಕ್ಟ್ ಆಗಿ ಕುಮಾರ್ ಹೇಳಿದ್ರು. ಇದು 100 ಸಲ ಹೇಳಿಲ್ವ 10 ತಿಂಗಳಲ್ಲಿ? ಜಿಲ್ಲೆನಲ್ಲಿ ಅವ್ರು ಏನೇ ಆಗಲಿ ಅಥವಾ ಅವರ ಮನೆಯಲ್ಲಿ ಏನಾರ ಆಗಲಿ ಎಲ್ಲ.
ಒಂದು ವಿಷಯ
ಈಗ SIT ಇದೆ, ತನಿಖೆಗೆ ನೇಮಕ ಮಾಡಿದ್ವಿ ಅಧಿಕಾರಿಗಳನ್ನ. ತನಿಖೆ ಮತ್ತೆ ಈ ಸಂದರ್ಭದಲ್ಲಿ ಯಾಕೆ ಬಿಜೆಪಿ ಅವ್ರು ಬಾಯ ಬಿಡ್ತಿಲ್ಲ? ನೀವು ಬಿಜೆಪಿ ಅವರಿಗೆ ಪ್ರಶ್ನೆ ಕೇಳಬೇಕು.
ಸರ್, ಒಂದು ವಿಷಯ, ಸೌಮ್ಯ ರೆಡ್ಡಿ ಅವರು ಪಕ್ಷದ ಒಬ್ಬ ನಾಯಕ, ನಾವು ಎಷ್ಟು ಅದ್ರ ಬಗ್ಗೆ ಸೌಮ್ಯ ರೆಡ್ಡಿ ಅವರು ಗೆಲುವು.
89,000 ಕೋಟಿ ಕೊಡಬೇಕು, ಅದನ್ನ ಕೇಳಿದ್ರೆ ಅದು ನಮ್ಗೆ ಕೊಟ್ಟಿಲ್ಲ. ಇದನ್ನ ಯಾರು ಮಾತಾಡ್ಬೇಕು? ಲೋಕಸಭಾ ಸದಸ್ಯರು ಮಾತಾಡ್ಬೇಕು, ಬಿಜೆಪಿಯ 4 ಜನ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಮಾತಾಡ್ಬೇಕು, ಬಿಜೆಪಿ ಮುಖಂಡರು ಮಾತಾಡ್ಬೇಕು. ಯಾರು ಮಾತಾಡ್ತಿಲ್ಲ. ಜನಕ್ಕೆ ವಿಶ್ವಾಸ ಹೋಗಿದೆ ಬಿಜೆಪಿ ಬಗ್ಗೆ. ಸಹಜವಾಗಿ ಏನಾಗುತ್ತೆ, ಕಾಂಗ್ರೆಸ್ಸು ಜನಪರ ಇರ್ತಕ್ಕಂಥದ್ದು ಕಾರ್ಯಕ್ರಮಗಳು ಕೊಟ್ಟಿದೆ, ರಾಜ್ಯದಲ್ಲೂ ಕೂಡ ಕಾರ್ಯಕ್ರಮಗಳು ಕೊಟ್ಟಿದೆ, ದೇಶದಲ್ಲೂ ಅಷ್ಟೇ. ನಮ್ಮ UPA ಸರ್ಕಾರ ಇದ್ದಾಗ ನಾವು ಕೊಟ್ಟಂಥ ಕೆಲಸ ಕಾರ್ಯಕ್ರಮಗಳು ಈಗಲೂ ಕೂಡ ಅದು ಜನ ಮಾತಾಡ್ಕೊಳ್ತಾರೆ. ಸಹಜವಾಗಿ ಕಾಂಗ್ರೆಸ್ ಪಕ್ಷದ ಪರ ಒಲವಿದೆ. ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ಜನ.